ಒಂದು ದಿನ ಒಂದೇ ಒಂದ್ ದಿನ ನೀವು ಗಂಡು ಸಾಕಿದ್ರೆ ಮೇಂಟೈನ್ ಮಾಡಿ ಬಂದಿಲ್ಲ ನಿನ್ನ ಅಪ್ಪನ್ ನೀನು ಹುಟ್ಟಿದ್ರೆ ಒಂದು ದಿನ ಬಂದ್ ಮೇಂಟೈನ್ ಮಾಡಿಲ್ಲ ಕ್ಷೇತ್ರದಲ್ಲಿ ಬಂದು ನಿನಗೆ ಇನ್ನ ಇಪ್ಪತ್ತೆರಡು ವಯಸ್ಸಾಗಿಲ್ಲ ನಿಂಗೆ ನೀನು ಈ ವಯಸ್ಸಿಗೆ ಇಷ್ಟು ಕ್ರಿಮಿನಲ್ ಬರಿ ನೋಡಿಸ್ತೀನಿ ಅಂದ್ರೆ ನೀನು ಮುಂದೆ ಪ್ರಪಂಚನ ಈ ದೇಶ ನೋಡಿಸ್ತೀನಿ ನೀನು ಪ್ರಪಂಚ ಹಾಳು ಮಾಡೋಷ್ಟು ಲೋಫರ್ ಆಗ್ತೀನಿ ನೀನು ನಿನ್ನ ಎತ್ತ ತಾಯಿನ ನಡು ಬೀದಿಯಲ್ಲಿ ನಿಲ್ಲಿಸಿ ಅವಮಾನ ಮಾಡೋದು ಒಂದೇ ಅವ್ನ ಯಾರೋ ಅಂತಾನಂತೆ ಯೂಟ್ಯೂಬರ್ಸ್ ನ ಆ ಎಮ್ನಿಂದ ದುಡಿತಾ ಇದೀವಿ ಸರ್ ಬಸ್ ಫ್ರೀ ಬಿಟ್ಟಾಗಿಂದ ಇ ಎಮ್ ಐ ಇದಿಲ್ಲ ಸರ್ ಇವಾಗ ಒಬ್ಬೊಬ್ಬರು ಒಂದೊಂದು ಎರಡು ಎರಡು ಗಾಡಿ ಹಾಕೊಂಡವ್ರು ಆ ತಾಯಿಯ ಆಶೀರ್ವಾದದಿಂದ ಇನ್ನೊಂದು ಬೀದಿ ನಾಯಿ ನಿನ್ನಂಥ ನಾಯಿಗಳು ಸಾವಿರ ಜನ ಬಂದರು ಒಂದು ಕೂದಲು ಸಹಿತ ಕಿತ್ಕೊಳೋಕ್ಕಾಗಲ್ಲ ಜ್ಞಾಪಕ ಮಡಕ್ಕೋ ನಮಸ್ಕಾರ ಶ್ರೀ ಕ್ಷೇತ್ರ ಅಮ್ಮಾ ಶಕ್ತಿಪೀಠ ಸೂಲುವೆಲೆ ಹೋಬಳಿ ಹೊಸ್ಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರ ಕಂಬಳಿಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯ ಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ವಿಶ್ವವಿಖ್ಯಾತಿ ಆಗುವಂಥ ಹೆಸರುವಾಸಿ ಪಡೆಯುವ ಪಡೆಯುವ ಒಂದು ಮುನ್ಸ್ ಮುನ್ ಮುನ್ಸೂಚನೆ ಅತಿ ಶೀಘ್ರದಲ್ಲೇ ಬರ್ತಾ ಇದೆ ಇದನ್ನು ನೋಡಿ ಸಹಿಸಲಾಗ ಸಹಿಸೋದಕ್ಕೆ ಆಗಿರುವಂಥ ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಕ್ಷೇತ್ರದ ಹೆಸರನ್ನು ಕೆಡಿಸಬೇಕು ನಮ್ಮ ಹಿಂದೂ ಧರ್ಮದ ಬಗ್ಗೆ ಹಿಂದೂ ಧರ್ಮವನ್ನು ಬೆಳೆಯೋದಕ್ಕೆ ಬಿಡಬಾರದು ಅನ್ನೊಂದು ಒಂದು ನಿಟ್ಟಿನಲ್ಲಿ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾವ್ರೆ ಅದು ಮಿಸ್ಟರ್ ಎನ್ ಆರ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಮಿಸ್ಟರ್ ಎನ್ ಆರ್ ಎ ಎಂಬ ಯೂಟ್ಯೂಬ್ ಚಾನಲ್ ಒಬ್ಬ ಹುಡುಗ ಬಂದು ಹುಣ್ಣಿಮೆಯ ದಿನ ಕ್ಷೇತ್ರದ ಕ್ಷೇತ್ರದಲ್ಲಿ ಬಂದು ವಿಡಿಯೋ ಮಾಡಿ ನಮಗೆ ಎರಡು ಲಕ್ಷ ಬೇಡಿಕೆ ಇಟ್ಟ ಎರಡು ಲಕ್ಷ ಕೊಟ್ಟರೆ ನಿಮ್ಮ ಕ್ಷೇತ್ರದ ಬಗ್ಗೆ ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡ್ತೀನಿ ನೀವು ದುಡ್ಡು ಕೊಡಿಲ್ಲ ಅಂದ್ರೆ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತೀನಿ ಅಂತ ಊರಿಗೆ ಅಂದ್ರಂತೆ ಈ ಗಂಡು ನನ್ನ ಕ್ಷೇತ್ರದಲ್ಲಿ ಯಾವ್ದೂ ಯಾವುದೇ ರೀತಿ ಕೆಟ್ಟದ್ದು ನಡೀತಾ ಇಲ್ಲ ನಾನು ಯಾಕೆ ಭಯ ಪಡಬೇಕು ಮಾಡ ಹೋಗಪ್ಪ ಅಂದೆ ನಾನು ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾನಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಅನ್ನದಾಸೋಹ ನಡೀತಾ ಇತೆ ಆ ಅನ್ನದಾಸೋಹದಲ್ಲಿ ಹುಣ್ಣಿಮೆ ದಿನ ಅತಿ ಹೆಚ್ಚಿನ ರೀತಿಯಲ್ಲಿ ಜನಸ ಜನಸಂದಡಿ ಇರುತ್ತೆ ಈ ಕ್ಷೇತ್ರದಲ್ಲಿ ಆವತ್ತಿನ ದಿನ ಊಟ ಮಾಡೋದಕ್ಕೆ ತಟ್ಟೆಗಳು ಬೇಗ ತೊಳೆಯೋದಕ್ಕಾಗಲ್ಲ ಅಲ್ಲಿ ಅದು ಕೊಡೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ ಅವನು ಯಾವ ರೀತಿ ಪ್ಲಾನ್ ಮಾಡಿ ಮಾಡೋಣಂದ್ರೆ ಅಲ್ಲೊಂದು ಹತ್ತು ರೂಪಾಯಿ ಕೊಟ್ಟೊಂದು ನೀರು ಬಾಟಲ್ ತಗೊಳನೆ ಹತ್ತು ರೂಪಾಯಿ ಕೊಟ್ಟೊಂದು ಅಡಕೆ ತಟ್ಟೆ ತೊಗೊಂಬಂದು ಇವರು ಫ್ರೀಯಾಗಿ ಅನ್ನ ಅನ್ನ ಪ್ರಸಾದವನ್ನು ಬಡಿಸ್ತಾರೆ ಈ ತಟ್ಟೆಗೂ ಬಾಟ್ಲಿಗೂ ದುಡ್ಡು ಚಾರ್ಜ್ ಮಾಡಿ ಇದರಲ್ಲಿ ದುಡ್ಡನ್ನ ದಂಧೆ ಮಾಡ್ತಾವ್ರೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ ದೇವಸ್ಥಾನಗಳು ಬಂದಿದ್ದೀನಿ ಪ್ರಸಾದದ ಜೊತೆ ಟೇಟು ಕೊಡೋದನ್ನ ನೋಡಿದೀನಿ ಇಲ್ಲಿ ವಿಶೇಷತೆ ಏನು ಅಂತಂದ್ರೆ ಪ್ರಸಾದ ಮಾತ್ರ ಫ್ರೀ ಗುಡ್ ಗೆ ಇದಕ್ಕೆ ಮಾತ್ರ ಚಾರ್ಜಸ್ ಮಾಡ್ತಾರೆ ಇದು ಟೆನ್ ರುಪೀಸ್ ಇದು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಆಯ್ತು ನಾನೇ ಸ್ಟಾರ್ಟ್ ಆಗಿದೆ ಮಾಡ್ತೀರೋದು ನೋಡ್ತೀರ ಇದು ನಾವು ಮಳವಳ್ಳಿಯಿಂದ ಬಂದಿರೋದು ಉಚಿತವಾಗಿ ಊಟ ಕೊಡ್ತಾರೆ ದೇವಸ್ಥಾನ ಪ್ರಸಾದ ಕೊಡ್ತಿದ್ದಾರೆ ತಟ್ಟೆನೂ ಅವರೇ ಕೊಡ್ತಿದ್ದಾರೆ ನಾವು ಎರಡೂವರೆ ತಿಂದ ಬರ್ತಿದ್ದೀವಿ ನಮ್ಗೆ ಒಳ್ಳೇದಾಗಿದೆ ನಾವು ದೋಡ್ ಸೇವೆ ಮಾಡ್ತಾ ಇದ್ದೇವೆ ಇನ್ನೂ ಐದು ವಾರ ಅಂತ ಇದ್ದೀವಿ ಒಂಬತ್ತು ವಾರ ಅಂತ ಇದ್ದೀವಿ ನಮಗೆ ಊಟ ಕೊಡ್ತಿದ್ದಾರೆ ಎಲ್ಲ ಸಾವು ಎಲ್ಲ ಚೆನ್ನಾಗಿದೆ ಊಟ ಕಾಸು ಏನು ದುಡ್ಡು ಏನಿಲ್ಲ ಊಟಕ್ಕೇನು ದುಡ್ಡು ಏನು ತಗೋದಿಲ್ಲ ಎಲ್ಕ ಎಲ್ಲ ಗುರು ಜನಗಳಿಗೆಲ್ಲ ಊಟ ಎಲ್ಲ ಫ್ರೀ ಇರ್ತದೆ ಎಲ್ಲ ಸಾವುಕರ್ಣೆನೂ ಚೆನ್ನಾಗಿರ್ತದೆ ಉಚಿತ ಸೇವೆಗೆ ಏನು ಅನ್ಸುತ್ತೆ ಸರ್ ಇದು ಬಗ್ಗೆ ಅದು ಒಳ್ಳೆಯದು ಇದು ಮಾಡೋದು ಒಳ್ಳೆಯದು ದೂರದಿಂದ ಬಂದಿರೋರಿಗೆಲ್ಲ ಊಟ ಕೊಡೋದಂದ್ರೆ ತುಂಬ ಒಳ್ಳೆಯದಿದೆ ಎಲ್ಲಿ ಬೇರೆ ಗುಲ್ಬರ್ಗ ರಾಯಚೂರು ಎಲ್ಲ ಬೆಳಗಾಂ ಎಲ್ಲ ಕಡೆಯಿಂದಲೂ ಬರ್ತಿದ್ದಾರೆ ಅವರಿಗೆಲ್ಲ ಊಟ ಕೊಡೋದು ತುಂಬ ಒಳ್ಳೆಯದು ಏನ್ ವಾರ ಆಯಿತು ನಮ್ಮ ಮಗುಗೆ ಮಹಿಷಾರಿಲ್ಲ ಅಂತ ಬಂದ್ವಿ ಇವಾಗ ಸೇರೋಗಿ ಸ್ವಲ್ಪ ఇది ప్రసాదే ఫ్రీయగే కొత ఏం చార్జస్ ఏమూ ఇలా ప్లేట్ ఎలా అే ఇ క్యూవల్ నింకొగి ప్రసా ఇస్తాను ప్రసాదే చాలా ఎలా బర్చిత ఉచితా సార్ ఫ్రీయో జన దోసా ఎస్ ఒసా సార్ ఎలా దాన ఎలా మార్తా వాటర్ క్యాన్స్ ఎలా దాని అక్క బ ఎలా ఫ్రీయే కొతారు ಎಲ್ಲ ಇವಾಗ ಭಕ್ತಿಗಳ ಭಕ್ತಾದಿಗಳೇ ಬಂದು ಎಲ್ಲ ಒಳ್ಳೆಯದ ಊಟ ಮಾತ್ರ ತುಂಬ ಚೆನ್ನಾಗಿದೆ ತಟ್ಟೆ ಇಲ್ಲೇ ಕೊಡ್ತಾ ಇದ್ದಾರೆ ನಾವು ಮೂರು ವಾರದಿಂದ ಬರ್ತಾ ಬರ್ತಾಯಿದ್ದೀರಿ ನಮ್ಮ ಬೇಡಿಕೆ ಇರ ಸಕ್ಸಸ್ಫುಲ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇರೋದಕ್ಕೆ ನಾವು ಬರ್ತಾ ಬರ್ತಾಯಿದ್ದೀರಿ ನಮಗೂ ಒಂದು ಒಂದು ಇದಾಗಿ ಪರವಾಗಿಲ್ಲ ಮೋಸ ಏನಿಲ್ಲ ಊಟನೂ ಚೆನ್ನಾಗಿದೆ ಮಾಡ್ತಾ ಇದ್ದಾರೆ ಊಟ ಇದ್ದಾರೆ ಊಟಕ್ಕೆ ಅಂತ ಇಲ್ಲ ಸರ್ ಒಂದು ರೂಪಾಯಿ ಕೊಟ್ಟಿಲ್ಲ ಏನೂ ಇಲ್ಲ ಊಟವೂ ತುಂಬ ರುಚಿಯಾಗಿದೆ ತುಂಬಾ ಕ್ಲೀನೆಸ್ ಮೇಂಟೇನ್ ಮಾಡ್ತಾ ಇದ್ದಾರೆ ತಟ್ಟೆ ಕೂಡ ತಟ್ಟೆ ಕೂಡ ಆಚೆ ಇರ್ತವೆ ಇಲ್ಲ ಸರ್ ಇಲ್ಲ ಸರ್ ತಟ್ಟೆ ಇಲ್ಲೇ ಫ್ರೀಯಾಗಿ ಕೊಡ್ತಾ ಇದ್ದಾರೆ ನೀರು ಕೂಡ ಇದೆ ಊಟ ಚೆನ್ನಾಗಿದೆ ಎಲ್ಲ ನೀಟಾಗಿ ಸ್ವಚ್ಛತೆ ಸಿ ಮಾಡ್ತಾ ಇದ್ದಾರೆ ಒಂದು ಎರಡನೇ ದಿನ ಅಂದರೆ ಎರಡನೇ ಕ್ಷೇತ್ರಕ್ಕೆ ಸುಮಾರು ಸರಿಸುಮಾರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಈ ಒಂದು ಕ್ಷೇತ್ರದಿಂದ ಅವರವರ ಜೀವನಗಳನ್ನು ಸಂತೋಷದಿಂದ ಒಬ್ಬ ಒಂದು ಆಟೋದ ಒಂದು ಆಟೋ ತೆಗೆಯೋದಕ್ಕೇನೆ ಅವನಿಗೆ ಶಕ್ತಿ ಇಲ್ದಿದ್ದಂಥ ಆಟೋ ಚಾಲಕ ಇವತ್ತು ಎರಡು ಮೂರು ನಾಲ್ಕು ಆಟೋಗಳಿಗೆ ಎರಡು ಮೂರು ನಾಲ್ಕು ಆಟೋಗಳಿಗೆ ಓನರ್ ಆಗಿದ್ದಾರೆ ಅದು ಎಲ್ಲಿಂದ ಈ ಒಂದು ಅಮ್ಮಾಶಕ್ತಿ ಪೀಠದಿಂದ ಈ ಒಂದು ಹಮ್ಮಾಶಕ್ತಿ ಪೀಠದಿಂದ ಅವರು ಪ್ರೀತಿಯಿಂದ ಅವರು ಪ್ರೀತಿಯಿಂದ ಮನಸ್ತೃಪ್ತಿಯಿಂದ ಕ್ಷೇತ್ರಕ್ಕೆ ತಿಂಗಳಿಗೆ ಇಷ್ಟು ಅಂತೇಳಿ ಬೇಗ ಡೆವಲಪ್ಮೆಂಟ್ ಆಗಲಿ ನಮ್ಮ ಒಂದು ಕ್ಷೇತ್ರ ಅತಿ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಕ್ಷೇತ್ರಕ್ಕೆ ಅವರು ಪ್ರೀತಿಯಿಂದ ಏನೋ ಅವರ ಕೈಲಾದಷ್ಟು ಸೇವೆ ಮಾಡ್ತಾರೆ ಅವರು ಹಣದ ಹಣದ ಹಣ ಸೇವೆ ಮಾಡ್ತಾರೆ ಧನ ಸೇ ಧನ ಸಹಾಯ ಮಾಡ್ತಾರೆ ಒಂದು ತಿಂಗಳಿಗೆ ಇಷ್ಟು ಅಂತೇಳಿ ನಾವು ದುಡಿದ್ರಲ್ಲಿ ಅಮ್ಮನಿಗೂ ಇಷ್ಟು ಸೇರಲಿ ಅಮ್ಮನಿಂದ ನಾವು ಜೀವನ ಮಾಡ್ತಾ ಇದ್ದೀರಿ ಇವತ್ತು ನಾವು ನಾಲ್ಕು ಐದು ಆಟೋಗಳಿಗೆ ಆಗಿದಿರಿ ಇದು ಎಲ್ಲಿ ಎಲ್ಲಿಂದ ಆಗೈತೆ ಇದರಿಂದ ನಾವು ಬದುಕ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಕ್ಷೇತ್ರದಿಂದ ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶದಿಂದ ಅಮ್ಮನ ಒಂದು ದೇವಾಲಯಕ್ಕೆ ಅವರು ದೇಣಿಗೆ ಮಾಡ್ತಾರೆ ಇಷ್ಟು ಅಂತೇಳಿ ಇದನ್ನ ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವಂದರೆ ಒಂದು ತಿಂಗಳಿಗೆ ದೇವಸ್ಥಾನಕ್ಕೆ ಆಟೋ ಚಾಲಕರಿಂದ ಮೂರು ಸಾವಿರ ನಾಲ್ಕು ಸಾವಿರ ದುಡ್ಡಿನ ದಂಧೆ ಮಾಡ್ತಾವ್ರೆ ದುಡ್ಡಿನ ಬೇಡಿಕೆ ಇಟ್ಟವ್ರೆ ಒಳಗೆ ಅಂತ ಅಪಪ್ರಚಾರ ಮಾಡ್ತಾವನೆ ಆಟೋ ಡ್ರೈವರ್ಸ್ ಬಾಡಿಗೆಗಳು ಹೊಡಿತಾರೆ ಆಟೋ ಡ್ರೈವರ್ಸ್ ಕಡೆಯಿಂದ ಆ ದೇವಸ್ಥಾನಕ್ಕೆ ಫಂಡ್ ಹೋಗುತ್ತೆ ಬೇಕು ಮದುವೆ ಒಬ್ರು ಹೇಳ್ತಾರೆ ಇವ್ರದೇನೋ ದಂಧೆ ನಡೆಯುತ್ತೆ ಅದ್ ನಡಿಯುತ್ತೆ ಸಾರ್ ನಮ್ ಮಾತಾಡ್ಲವ್ರು ನಾವು ಪ್ರೀತಿಯಿಂದ ಭಕ್ತಾದಿಗಳಿಗೆ ಅಕ್ಕಿನೋ ಬೇಳೆನೋ ನಮ್ ಕೈಯಲ್ಲಿ ಆದಷ್ಟು ಆ ಎಮ್ನಿಂದ ದುಡಿತಾ ಇದೀವಿ ಸರ್ ಬಸ್ ಫ್ರೀ ಬಿಟ್ಟಾಗಿಂದ ಇ ಎಮ್ ಐ ಕಟ್ಟಕ್ಕೆ ಆಗ್ತಾ ಇದಿಲ್ಲ ಸರ್ ಇವಾಗ ಒಬ್ಬೊಬ್ಬರು ಒಂದೊಂದೆರಡು ಎರಡು ಗಾಡಿ ಹಾಕ್ಕೊಂಡವರು ಆ ತಾಯಿಯ ಆಶೀರ್ವಾದದಿಂದ ನಿಮ್ಮ ಹೆಸರು ಸರ್ ನಮ್ಮ ಹೆಸರು ಬಾಲಚಂದ್ರ ಅಂತ ಹೊಸಕೋಟೆ ಸರ್ ನಮ್ಮದು ಹೊಸಕೋಟೆ ಚಾರ್ಜ್ ಒಬ್ಬರಿಗೆ ಐವತ್ತು ರೂಪಾಯಿ ತಗೋತೀರಿ ಸರ್ ಹತ್ತು ಕಿಲೋಮೀಟರ್ ಬರುತ್ತೆ ಒಬ್ಬರಿಗೆ ಐವತ್ತು ರೂಪಾಯಿ ಚಾರ್ಜ್ ಚಾರ್ಜ್ ತಗೊಂತ

ಅವರು ಅಷ್ಟೇ ಸರ್ ಪ್ರೀತಿಯಿಂದ ಕೊಡ್ತಾ ಇರೋ ದೇವಸ್ಥಾನಕ್ಕೇತಿಯಿಂದ ಮುಂದಕ್ಕೆ ಮುಂದಕ್ಕೆ ಸರ್ ಯಾರು ಹುಟ್ಟಿದ ತಕ್ಷಣ ದೊಡ್ಡದಾಗ್ಬೇಕಂತ ಇದಾಗಲ್ಲ ಮುಂದಕ್ ಮುಂದಕ್ಕೆ ಇಂಪ್ರೂವ್ ಆಗುತ್ತೆ ಇನ್ನ ವ್ಯವಸ್ಥೆ ಮಾಡ್ಕೊಡ್ತಾರೆ ಏನ ಸರ್ ಒಂದೇ ಸತಿ ಜನ ಒಳ್ಳೇದಾಗಿರೋದು ಜನ ಬರ್ತಾನೆ ಇದೆ ಸಾಗರ ಏನ್ ಮಾಡಕ್ ಆಗಲ್ಲ ಸರ್ ಯಾರೋ ಬರ್ತಾ ಮಾತಾಡ್ತಾರ ಅನ್ಬಿಟ್ಟು ನಾವು ಅದಕ್ಕೆಲ್ಲ ಇದ್ ಮಾಡ್ಕೊಬಾರ್ದು ಮುನ್ನೂರು ಗಾಡಿ ಇದೆ ಸರ್ ಮುನ್ನೂರು ಕುಟುಂಬಗಳು ಎಷ್ಟಾಯ್ತು ಮೂವತ್ ಸಾವಿರ ಜನ ಮೂರ್ ಸಾವಿರ ಜನ ನಾಲ್ಕು ಸಾವಿರ ಜನ ಆಗುತ್ತೆ ಅಷ್ಟು ಜನ ಮೂರ ಊಟ ಮಾಡ್ತಾರೆ ಸರ್ ಆ ತಾಯಿಯಿಂದ ಒಂದು ಈ ಒಂದು ಹಾಲ್ದ ಮರಕ್ಕೂ ಒಂದು ಹಳ್ಳಿ ಮರಕ್ ಕೂಡ ವ್ಯತ್ಯಾಸ ಗೊತ್ತಿಲ್ಲ ನಿನಗೆ ಹಾಲ್ದ ಮರ ಯಾವುದು ಹಳ್ಳಿ ಮರ ಗೊತ್ತಿಲ್ಲ ಈ ಕ್ಷೇತ್ರದಲ್ಲಿ ಜೋಡಿ ಹಾಲ್ದ ಮರ ಯಾವುದು ನೀನು ನಮ್ಮ ಧರ್ಮದವನಾಗಿದ್ರೆ ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ರೆ ನೀನು ಒಂದು ಹಾಲ್ನ ಮರಕ್ಕೂ ಒಂದು ಹರಳಿ ಮರಕ್ಕೂ ನಿನಗೆ ವ್ಯತ್ಯಾಸ ಗೊತ್ತಾಗೋದು ನೀನು ನೀನು ಅದಕ್ಕೆ ಒಂದು ಕ್ಷೇತ್ರದ ಬಗ್ಗೆ ಈ ಅರಳಿ ಮರಕ್ಕೆ ಕಾಯಿ ಕಟ್ಟೋದನ್ನ ಈ ಒಂದು ಅರಳಿ ಮರನೇ ಅಂತಲ್ಲ ಪ್ರತಿ ಒಂದು ಅರಳಿ ಮರಕ್ಕೂ ವಿಶಿಷ್ಟವಾದ ಪಾಸಿಟಿವ್ ಎನರ್ಜಿ ಇದೆ ಅರಳಿ ಮರಕ್ಕೆ ತುಂಬಾನೇ ದೊಡ್ಡ ಇತಿಹಾಸನೇ ಇದೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಪೂಜೆ ಮಾಡೋದಕ್ಕೆ ಟೈಮ್ ಇದೆ ಇದೆ ಪರ್ಟಿಕ್ಯುಲರ್ ಆಗಿ ಮೂರ್ತಾಯ್ ಏನಂದ್ರೆ ಇನ್ನೊಂದ್ಸಲ ಪೂಜೆ ಮಾಡೋದಕ್ಕೆ ಟೈಮ್ ಇದೆ ಇದೆ ಪರ್ಟಿಕ್ಯುಲರ್ ಆಗಿ ಮೂರ್ತಾಯೋ ಮೂರನೇದೇನಪ್ಪಾ ಅಂದ್ರೆ ಕ್ಷೇತ್ರದಲ್ಲಿ ಹರಕೆಕಾಯಿ ಕೊಡ್ತಿರ ನಾವು ಹರಕೆಕಾಯಿಗೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀರಿ ಅದು ನಾರ್ಮಲ್ ದರ್ಶನ ಅಂದ್ರೆ ಕೀವಲ್ ಬರಬೇಕು ಲೇಟ್ ಆಗಿ ಇವಾಗ ನಿಮಗೆ ಎಲ್ಲ ದೇವಸ್ಥಾನಗಳಲ್ಲೂ ಗೊತ್ತೇ ಇರ್ತದೆ ಸ್ಪೆಷಲ್ ದರ್ಶನ ಇರ್ತದೆ ನಾರ್ಮಲ್ ದರ್ಶನ ವಿರ್ಶನ ಎಲ್ಲಾ ದರ್ಶನಗಳು ಇರ್ತದೆ ಅವರವರ ಶಕ್ತಿ ನೂರ ಐವತ್ತು ರೂಪಾಯಿಗಳು ನೂರೈವತ್ತು ರೂಪಾಯಿ ಹೋಗ್ತಾನೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾನೆ ಇವಾಗ ತೃಪ್ತಿಯನ್ನು ಡೈರೆಕ್ಟಾಗಿ ದೇವ್ ನೋಡಬೇಕಾದ್ರೆ ಒಂದು ಲಕ್ಷ ಐದು ಲಕ್ಷ ಎಲ್ಲರೂ ತಮಿಳುನಾಡಿನಲ್ಲಿ ಹೋಮ ಶಕ್ತಿ ದೇವಸ್ಥಾನಕ್ಕೆ ಹೋಗಬೇಕು ನೀವು ಇಲ್ಲೇ ದುಡ್ಡು ಕಟ್ಟು ಹೋಗಬೇಕು ಯಾರೂ ಸಹಿತ ಅಣವಿಲ್ದರೆ ಏನೂ ಮಾಡಲ್ಲ ಇದು ಈಗೀಗ ಜಗತ್ ಪ್ರಸಿದ್ಧಿ ಆಗುತ್ತಿರುವಂತಹ ಒಂದು ಕ್ಷೇತ್ರ ಈ ಒಂದು ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿಯಾಗುವಂತ ವಿಶ್ವವಿಖ್ಯಾತಿ ಆಗುವಂತ ಅದ್ಭುತವಾದಂತ ಕಾಮಗಾರಿ ಈ ಕ್ಷೇತ್ರದಲ್ಲಿ ನಡೀತಾ ಇದೆ ಏನಪ್ಪಾ ಕಾಮಗಾರಿ ಅಂದ್ರೆ ಮಹಾಪ್ರತ್ಯಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ಕಾಮಗಾರಿ ಈ ಕಾಮಗಾರಿ ನಡೆಯುತ್ತಿರೋದು ಎಲ್ಲಿಂದ ಇದಕ್ಕೆ ಎಲ್ಲಿಂದ ಬರ್ತದೆ ನೀವು ನೋಡ್ತಾ ಇರಬಹುದು ಮೆಟ್ರೋ ಸಹಿತ ಮೆಟ್ರೋಕ್ ಸಹಿತ ಇಷ್ಟು ಎವಿ ಪಿಲ್ಲರ್ಸ್ ಹಾಕಲ್ಲ ಇಷ್ಟು ಎವಿ ಬಜೆಟ್ ಅಲ್ಲಿ ಮಾಡ್ತಾ ಇಲ್ಲ ಸುಮಾರು ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು ಇದು ನಿಮ್ಗೆ ಕಣ್ಣಾರೆ ಕಣ್ಮುಂದೆ ಕಾಣಿಸ್ತಾ ಇತ್ತು ನೋಡಿ ನಿಮ್ಗೆ ಕೆಲಸ ಕಣ್ಮಂದೆ ಕಾಣಿಸ್ತೈತಿ ನೋಡಿ ಆ ದೊಡ್ಡ ಡಾಕು ನನ್ನ ಮಗ ಯಾವ ರೀತಿ ಅಂತ ಪ್ರಚಾರ ದೇವಸ್ಥಾನದ ಪಕ್ಕದಲ್ಲಿ ನಡೀತಾರಂತ ಕಾಮಗಾರಿ ನೋಡ ತೋರಿಸಿಲ್ಲ ತೋರಿಸಿಲ್ಲ ಅವನು ದೇವಸ್ಥಾನದ ಪಕ್ಕದಲ್ಲೇ ನಡೀತಾ ಇರೋ ಕಾಮಗಾರಿ ಆ ಕಾಮಗಾರಿನ ಡಿಸ್ಪ್ಲೇ ಮಾಡಿಲ್ಲ ಅವನು ದೇವಸ್ಥಾನ ಪಕ್ಕದಲ್ಲಿ ಕಡಿತಾರಂಥ ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ ಇಲ್ಲಿ ನಡೀತಾರಂತ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ ಯಾವುದೋ ಒಂದು ಅಡಕೆ ತಟ್ಟೆ ಒಂದು ಬಾಟ್ಲು ನೂರೈವತ್ತು ರೂಪಾಯಿ ಕಾಯಿನ ಹೈಲೈಟ್ ಮಾಡೋನೆ ಇಲ್ಲಿ ದಂಧೆ ಮಾಡ್ತಾವ್ರೆ ದುಡ್ಡಿನ ದಂಧೆ ಮಾಡ್ತಾರೆ ಅಂತ ಹೇಳಿ ಅವರ ಅಪ್ಪನಮಾನ ಕೊಡ್ತಾನೆ ಅವನು ಒಂದು ಹಿಂದೂ ಧರ್ಮನ ಒಂದು ಹಿಂದೂ ಹಿಂದೂ ದೇವಸ್ಥಾನನ ಅವಲೀನವಾಗಿ ಮಾತಾಡಿ ದೇವಸ್ಥಾನದ ಈ ದೇವಸ್ಥಾನದ ಹೆಸರಿಗೆ ಒಂದು ಧಕ್ಕೆ ದರಂತ ಮಾಡಂತ ನೀವು ಅವರ ತಾಯಿನ ನಡಿಬೀದಿಯಲ್ಲಿ ಅವಮಾನ ಮಾಡೋದು ಮಾಡೋದು ಒಂದೇ ಒಂದು ಹಿಂದೂ ಧರ್ಮದ ಹಿಂದೂ ದೇವಸ್ಥಾನನ ಕೀಳುಮಟ್ಟದಲ್ಲಿ ನೋಡೋದು ಒಂದೇ ನಮ್ಮ ಧರ್ಮದ ನಮ್ಮ ಒಂದು ಧರ್ಮ ಬೆಳೀಲಿ ಜಗತ್ ಪ್ರಸಿದ್ಧಿ ಆಗಲಿ ಅನ್ನೋ ಒಂದು ಉದ್ದೇಶದ ಮೇಲೆ ನಾವು ಮಾಡ್ತಾ ಇರೋದು ನಾವು ಯಾವುದೇ ರೀತಿ ಶೋಕಿ ಮಾಡ್ತಾ ಇಲ್ಲ ಯಾವುದೇ ರೀತಿ ನಿಜ ಮಾಡ್ತಾ ಇಲ್ಲ ಇಲ್ಲಿ ಏನು ಬರುತ್ತೋ ಪ್ರತಿ ಒಂದೊಂದು ರೂಪಾಯಿನ ದೇವಸ್ಥಾನ ಕಟ್ಟಡಕ್ಕೆ ಉಪಯೋಗಿಸ್ತಾ ಇರೋದು ಈ ಒಂದು ವಿಗ್ರಹ ವಿಶ್ವ ಇನ್ನೆರಡು ಇನ್ನೆರಡು ವರ್ಷಕ್ಕೆ ಜಗತ್ ಪ್ರಸಿದ್ಧಿ ಆಗುತ್ತೆ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಜ್ಞಾಪಕ ಇರಲಿ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ನಿಮಗೆ ಯೋಗ್ಯತೆ ಇದ್ದರೆ ಸಹಾಯ ಮಾಡಬೇಕು ಧರ್ಮ ಧರ್ಮ ಕೊಡಬೇಕು ನಿಮ್ಗೆ ನಮ್ಗೆ ಶಕ್ತಿ ಇಲ್ಲ ಬಂದು ದೇವರು ದರ್ಶನ ಮಾಡ್ಕೊಂಡು ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಯಾಕೆ ಅಪಪ್ರಚಾರ ಮಾಡ್ತೀರಾ ಇಲ್ಲಿ ಸೋಷಿಯಲ್ ಮೀಡಿಯಾದವರು ಯೂಟ್ಯೂಬರ್ಸು ಫೇಸ್ಬುಕ್ ಅವರು ಬರ್ತಾರೆ ದುಡ್ಡು ತಗೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳ್ತೀಯಲ್ಲ ನೀನು ನೀನು ನೀನ್ ನೀನು ಫಸ್ಟ್ ಮಾಡಿದ್ದೇನೆ ಫಸ್ಟ್ ನೀನು ಫಸ್ಟ್ ನೀನು ಏನು ಮಾಡಿದೆ ಇಲ್ಲಿ ಬರೋಂಥರು ಯಾರು ಸಹಿತ ಸ್ವ ಅವರು ಒಂದು ಸ್ವಾರ್ಥಕ್ಕೋಸ್ಕರ ಯಾರು ಬರ್ತಾ ಇಲ್ಲ ಯಾರು ನನ್ನ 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 ಹತ್ರ ನನ್ನ ನನ್ನ ಕಡೆಯಿಂದ ಈ ತನಕ ಒಂದು ರೂಪಾಯಿ ಸಂಭಾವನೆ ಪಡೆದವ್ರು ಯಾರು ಇಲ್ಲ ನಾವು ಪ್ರೀತಿಯಿಂದ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತಿರೋ ಒಂದು ಪೂಜೆ ಮಾಡ್ತೀರಿ ನಮ್ಮ ಶಕ್ತಾನುಸಾರ ಅವ್ರಿಗೆ ಏನೋ ಒಂದು ಪ್ರಸಾದ ಕೊಟ್ಟು ಕಳಿಸ್ತೀರ ಹೊರತು ಯಾರು ಈ ತನಕ ನಮ್ಮ ಹತ್ರ ಒಂದು ದುಡ್ಡಿ ಒಂದು ರೂಪಾಯಿ ದುಡ್ಡಿಗೆ ನಮ್ಮ ಹತ್ರ ಬೇಡಿಕೆ ಇಟ್ಟವರಲ್ಲ ನೀನು ಬಂದು ನೀನ್ ಎರಡು ಲಕ್ಷಕ್ಕೆ ಬೇಡಿಕೆ ಇಟ್ಟು ಎರಡು ಲಕ್ಷ ಯಾಕಪ್ಪ ಕೊಡಬೇಕಂದಾಗ ನಮ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ನೀನು ಇದು ಮಾಡ್ತಾ ಇದ್ಯಾ ನಿನ್ನಂತ ನಾಯಿಗಳು ಸಾವಿರ ಜನ ಕೋಟಿ ಜನ ಬಂದ್ರು ಈ ಒಂದು ಕ್ಷೇತ್ರನ ಏನೂ ಟಚ್ ಮಾಡಕ್ ಆಗಲ್ಲ ಇದು ನನ್ನಿಂದ ನಡೀತಾ ಇಲ್ಲ ಇದು ನನ್ನಿಂದ ನಡೀತಾ ಇಲ್ಲ ನಾನು ಇವತ್ತಿದ್ದು ನಾಳೆ ತಾಯಿ ಅನೋಸ್ ನನ್ನಿಂದ ನಡೀತಾ ಇಲ್ಲ ಸಾಕ್ಷಾತ್ವ ಮಹಾಲಕ್ಷ್ಮಿ ಇರೋದ್ರಿಂದನೇ ಈ ಶಕ್ತಿ ಈ ಭೂಮಿಯಲ್ಲಿ ಆ ಶಕ್ತಿ ಇರೋದ್ರಿಂದನೇ ಕ್ಷೇತ್ರ ಆ ಮಟ್ಟಕ್ಕೆ ಬೆಳಿತಾ ಇರೋದು ಏನು ಇಲ್ದಿರ ಕ್ಲಾಸ್ ಕುಟುಂಬದಿಂದ ಬಂದಿರುವಂತನು ನನ್ನ ಹತ್ರ ಏನು ಇಲ್ಲ ಫುಲ್ ಝೀರೋ ಆ ಒಂದು ಝೀರೋ ಈ ಮಟ್ಟಕ್ಕೆ ಬೆಳೆಸ್ತಾ ಇರ್ತ ಕ್ಷೇತ್ರ ಅಂದ್ರೆ ಅದು ನನ್ನದು ನಿನ್ನದಲ್ಲ ನನ್ನಿಂದ ನನ್ನಿಂದ ಮಾಡ್ತಾ ಇರೋದಲ್ಲೋ ನನ್ನ ಶಕ್ತಿ ಅಲ್ಲ ಅದು ಆ ಜಗನ್ಮಾತೆ ಸಾಕ್ಷಾತ್ವಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡೆಸಿರೋದ್ರಿಂದ ಈ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇರೋದು ಈ ಕ್ಷೇತ್ರಕ್ಕೆ ನಂಬಿ ಬರ್ತಾ ಇರೋ ಭಕ್ತ ಭಕ್ತಾದಿಗಳು ಏನು ಪ್ರೀತಿಯಿಂದ ನೂರೈವತ್ತು ರೂಪಾಯಿ ಕೊಟ್ಟು ಕಾಯಿ ತಗೊಳ್ತಾರೋ ಮುನ್ನೂರು ರೂಪಾಯಿ ಕೊಟ್ಟು ಅರಕೆಕಾಯಿ ತಗೊಳ್ತಾರೋ ಅವರು ಕೊಡೋಂಥ ಭಿಕ್ಷೆಯಿಂದ ಮಾಡ್ತಾರಂಥ ದೇವಸ್ಥಾನ ಇದು ನಿಮಗೆ ಕೇಳಿದಂಗೆಲ್ಲ ದುಡ್ಡು ಕೊಟ್ಬಿಟ್ರೆ ನಮ್ಮಂತವ್ರು ಒಳ್ಳೆಯವ್ರು ಯಾರು ಇರೋಲ್ಲ ನಿಮಗೆ ಕೇಳಿದಂಗೆ ನಾವು ದುಡ್ಡು ಕೊಡಿಲ್ಲ ಅಂದ್ರೆ ನಮ್ಮ ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಅಪಪ್ರಚಾರ ಮಾಡೋದು ಒಂದು ಜ್ಞಾಪಕ ಮಾಡ್ಕೋ ಒಂದು ಹಿಂದೂ ಧರ್ಮದ ಒಂದು ಹಿಂದೂ ದೇವಸ್ಥಾನನ ಅವಮಾನ ಮಾಡೋದು ಒಂದೇ ತಾಯಿನ ನಡು ಬೀದಿಯಲ್ಲಿ ನಿಲ್ಲಿಸಿ ಅವಮಾನ ಮಾಡೋದು ಜ್ಞಾಪಕ ಮಾಡ್ಕೋ ಇನ್ನ ಇಲ್ಲಿ ಯಾರು ಅವಿವಿದ್ಯಾವಂತರು ಬರಲ್ಲ ಎಲ್ಲ ಎಜುಕೇಟೆಡ್ಸ್ ಬರ್ತಾರೆ ಬುದ್ಧಿಲ್ದ ಬರಲ್ಲ ಈಗ ಟೆಕ್ನಾಲಜಿ ತುಂಬಾ ಮುಂದುವರೆದೈತೆ ಯಾರು ಒಂದು ನಂಬಿಕೆ ನಂಬಿಕೆಲ್ಲ ಯಾರು ಬರಲ್ಲ ಭಗವಂತನ ಮೇಲೆ ನಂಬಿಕೆ ಇಟ್ಟು ತಾಯಿನ ನಂಬಿ ಬಂದು ಅವರೇವರ ಸಮಸ್ಯೆಗಳ ಪರಿಹಾರ ತಗೊಳ್ತಾರೆ ಹೊರತು ನಾನು ವಿಡಿಯೋದು ನಾನೊಂದು ಯೂಟ್ಯೂಬ್ ಚಾನಲ್ ಹೇಳ್ಬಿಟ್ಟೆ ಅಂತ ನಾನೇನು ದೇವರಲ್ಲ ಹೇಳಿದ ತಕ್ಷಣ ಬಂದ್ಬಿಡೋದು ಜನ ನಾನು ಹೇಳಿಬಿಟ್ಟಿನಂತೆ ಯಾರು ಬರಲ್ಲ ಅವಳ ಮೇಲೆ ನಂಬಿಕೆ ಇಲ್ಲ ಜನ ಬರ್ತಾರೆ ಆ ತಾಯಿನ ಆ ತಾಯಿಗಿರೋ ಶಕ್ತಿ ಶಕ್ತಿ ಅಂಥದ್ದು ಆ ಜಗನ್ಮಾತೆಗಿರೋ ಶಕ್ತಿ ಅಂಥದ್ದು ಇನ್ನ ಹದಿನೆಂಟ ನಿನ ಇನ್ನ ಇಪ್ಪತ್ತೆರಡು ವಯಸ್ಸಾಗಿಲ್ಲ ನಿಮಗೆ ನೀನು ಈ ವಯಸ್ಸಿಗೆ ಇಷ್ಟು ಕ್ರಿಮಿನಲ್ ಬರೀ ನೋಡಿಸ್ತೀನಿ ಮುಂದೆ ಪ್ರಪಂಚ ಈ ದೇಶ ನುಡಿಸ್ತೀನೇನು ಪ್ರಪಂಚನ ಹಾಳು ಮಾಡೋಷ್ಟು ಲೋಪಾಕ್ತಿನಿ ನೀನು ಆಫ್ರಿಕಾದಿಂದ ನಡ್ಕೊಂಡು ಅಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಏ ನಿನ್ ತಂದೆ ತಾಯಿಗೆ ಒಂದು ತು ಹಾಕೋ ಯೋಗ್ಯತೆ ನಿನಗಿಲ್ಲ ಇನ್ನೊಂದು ಕ್ಷೇತ್ರದ ಬಗ್ಗೆ ಏನ್ ಕೆಟ್ಟದಾಗ ಮಾತಾಡ್ತೀಯಾ ಇಲ್ಲ ಲಕ್ಷಾಂತರ ಜನ ಅನ್ನ ತಿಂತಾರೆ ಒಂದು ದಿನ ಒಂದೇ ಒಂದಿನ ದಿನ ನೀವು ಗಂಡು ಸಾಗಿದ್ರೆ ಮೇಂಟೈನ್ ಮಾಡಿ ಬಂದಿಲ್ಲ ನಿನ್ನ ಅಪ್ಪನ್ ನೀನು ಹುಟ್ಟಿದ್ರೆ ಒಂದು ದಿನ ಬಂದು ಮೇಂಟೈನ್ ಮಾಡಿಲ್ಲ ಕ್ಷೇತ್ರದಲ್ಲಿ ಬಂದು ಆಗ ನಾನು ಶಬಾಶ್ ಅಂತೀನಿ ಆ ಈ ಮೇಂಟೈನ್ ಮಾಡೋ ಯೋಗ್ಯತೆ ಇಲ್ಲ ನಿನ್ನ ಇತ್ತು ತಂದೆ ತಾಯಿ ಊಟ ಯೋಗ್ಯತೆ ನಿಮಗಿರಲ್ಲ ಅವ್ರ ಅವ್ರೋಟಿ ಕೊಡ್ಸಿರೋ ಬಟ್ಟೆ ಹಾಕೊಂಡ್ತೀರಾ ಅವ್ರ ಕೊಡಿಸಿರ ಒಂದು ದುಡ್ಡಲ್ಲಿ ಜಮ್ ಜಲಸಾ ಮಾಡ್ತೀರಾ ನೀವು ಖಾಲಿ ಬಿಲ್ಡಪ್ ತುಕಾಲಿ ಟಿಕ್ ಟಾಕ್ ಯೂನಿವರ್ಸಿಟಿ ಪ್ರತಿಭೆ ಅದಕ್ಕೆ ಹುಡುಗಿರೋ ಇನ್ನೊಂದ್ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡೋದು ಅದಕ್ಕೂ ನಿನ್ಗೆ ಯಾರು ಕೊಟ್ರು ಇವತ್ತಾಯ್ತು ನಮ್ಮ ಒಂದು ಕ್ಷೇತ್ರ ಈ ಜಗತ್ ಈ ಒಂದು ಭಾರತ ದೇಶದಲ್ಲಿರುವ ಯಾವುದೇ ಒಂದು ಹಿಂದೂ ಧರ್ಮದ ಬಗ್ಗೆ ಹಿಂದೂ ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರೆ ನೀನಂತೂ ನೀನಂತ ಈ ಮಾನವ ಜನ ಕುಟ್ಟಿರೋದೇ ವೇಸ್ಟ್ ನೀನು ನೀನು ಆಕ್ಚುಲಿ ನೀನು ನಮ್ಮ ಹಿಂದೂ ಧರ್ಮದಲ್ಲಿ ಅಲ್ಲ ಅನಿಸ್ತದೆ ನನಗೆ ನೀನು ಯಾರು ಅನ್ಯ ಧರ್ಮದ ಅನಿಸ್ತದೆ ನನಗೆ ಯಾಕಂದ್ರೆ ಇನ್ನೊಂದು ಹಿಂದೂ ಧರ್ಮದಲ್ಲಿ ಯಾರು ಈ ರೀತಿ ಕೆಟ್ಟದಾಗ ಅಪಪ್ರಚಾರ ಮಾಡಲ್ಲ ಅನ್ಯ ಧರ್ಮದಾಗಿರೋ ಪಟ್ಕನೇ ಮಾಡೋದು ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತು ದಿನ ನಾನು ಇಲ್ಲೇ ಇರ್ತೀನಿ ಇದೇ ಕ್ಷೇತ್ರದಲ್ಲಿ ಇರ್ತೀನಿ ನಾನು ನೀನು ಯಾವಾಗ ಬಂದು ನಾನು ಇಲ್ಲೇ ಇರ್ತೀನಿ ಬಾ ನಿನಗೆ ಏನು ಬೇಗ ನಾನು ಡೀಟೇಲ್ಸ್ ಕೊಡ್ತೀನಿ ಇಲ್ಲಿ ಹುಟ್ಟೋ ದುಡ್ಡು ಇಲ್ಲಿ ಬರೋಂಥ ಒಂದು ದೇಣಿಗೆ ಆಗಿರ್ಬೋದು ಇಲ್ಲಿ ಬಂದು ಬರೋಂಥ ಒಂದೊಂದು ರೂಪಾಯಿ ವರಮಾನ ಆಗಿರ್ಬೋದು ಏನು ಏನು ಕೊಡ್ಬೇಕು ನಾನು ಲೆಕ್ಕ ಕೊಡ್ತೀನಿ ಬಾ ಪ್ರತಿ ಪ್ರತಿಯೊಬ್ಬರಿಗೂ ಲೆಕ್ಕ ಕೊಡೋ ಲೆಕ್ಕ ಕೊಡೋಂಥ ಒಂದು ಜವಾಬ್ದಾರಿ ನನಗಾಯ್ತು ಯಾಕಂದ್ರೆ ನಂದೆಲ್ಲ ದುಡ್ಡು ಬರೋಂಥ ಭಕ್ತಾದಿಗಳ ದುಡ್ಡು ಇಲ್ಲಿ ಯಾರು ಏನು ಕೇಳಿದ್ರು ನಾನು ಜವಾಬ್ ಕೊಡಲೇ ಕೊಡ್ತೀನಿ ಕೊಟ್ಟೇ ಕೊಡ್ತೀನಿ ಬಾ ನಾನು ಕೊಡ್ತೀನಿ ಕಣ್ಣು ಕಾಣಿಸ್ತಾ ಇಲ್ಲ ನಿಮಗೆ ಪಕ್ಕದ ದೇವಸ್ಥಾನದಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಕೆಲಸ ನಡೀತಾರೆ ಇದ್ರ ನೀನು ಡಿಸ್ಪ್ಲೇ ಮಾಡಿಲ್ಲ ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ ಇಲ್ಲಿ ನಡೆಯುವಂಥ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ ಯಾವುದೋ ಒಂದು ನೀರು ಬಾಟ್ಲು ಒಂದು ಅಡಕೆ ತಟ್ಟ ಡಿಸ್ಪ್ಲೇ ಮಾಡಿದೆಯಾ ನೂರೈವತ್ತು ರೂಪಾಯಿ ಕಾಯ್ ತಗೊಳ್ತಾರೆ ಮುನ್ನೂರು ರೂಪಾಯಿ ಕಾಯ್ ತಗೊಳ್ತಾರೆ ದಂಧೆ ಅಂತೇಳಿ ಮಾಡಿದೆಯಲ್ಲ ಏ ದಂಧೆ ಅಲ್ಲ ಅದು ಅವರವರ ಇಷ್ಟಾರ್ಥಗಳು ನೆರವೇರಲಿ ಅಂತೇಳಿ ಮಾಡುವಂಥದ್ದು ಅವರು ಪ್ರೀತಿಯಿಂದ ಬಂದು ಇಲ್ಲಿ ಕೊಡೋಂಥ ಕಾಯಿಗೆ ನೈಟ್ ಎಲ್ಲ ಕೀವಲ್ಲಿ ನಿಂತ್ಕೊಂಡು ಕಾಯ್ ತಗೊಳ್ತಾರೆ ಅದು ಅವ್ರಿಗಿರೋ ನಂಬಿಕೆ ದೇವ್ರ ಮೇಲೆ ನಿನ್ನಂತ ನಾಯಿಗಳಿಗೇನು ಗೊತ್ತಾಗುತ್ತೆ ಒಂದು ಧರ್ಮದ ಬೆಲೆ ಒಂದು ದೇವರ ಬೆಲೆ ನಿಮ್ಗೆ ಏನ್ ಗೊತ್ತಾಗತ್ತೆ ಇನ್ನೊಂದು ಬೀದಿ ನಾಯಿ ನಿನ್ನಂತ ನಾಯಿಗಳ ಸಾವಿರ ಜನ ಬಂದ್ರು ಒಂದು ಕೂದಲು ಸಹಿತ ಕಿತ್ಕೊಳಕ್ ಆಗಲ್ಲ ಜ್ಞಾಪಕ ಮಾಡಕ್ಕೊ ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಒಂದು ವರ್ಷದಿಂದ ಒಬ್ಬ ಮಾಡಿದ್ದ ಒಂದು ವರ್ಷದಿಂದ ಒಬ್ಬ ಮಾಡಿದ್ದ ಅವನ ಅಳಗೆ ಸ್ಟಾಪ್ ಆದ ಅವನು ಐದು ಲಕ್ಷ ಬೇಡಿಕೆ ಹಾಕಿದ್ದ ಇವನು ಎರಡು ಲಕ್ಷ ಬೇಡಿಕೆ ಅವನ ಹೆಸರೇ ಗೊತ್ತಿದೆಯಾ ನಿಮಗೆ ಅವ್ನ ಹೆಸರು ಗೊತ್ತಿಲ್ಲ ನಾವು ನಾವೆಲ್ಲ ಏನು ತೊಳಗಿ ಸರ್ ನಾವು ಎಷ್ಟೋ ಜನ ವೀಡಿಯೋ ಎಷ್ಟೋ ಜನ ಮೀಡಿಯೋದವ್ರು ಬರ್ತಾರೆ ಅವ್ರವ್ರ ಬಾಡಿಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ ಪ್ರಚಾರ ಮಾಡ್ತಾರೆ ಇಲ್ಲಿ ನಾವು ಯಾರನ್ನೂ ಕರ್ಸೋದಿಲ್ಲ ಯಾರು ಇದ್ ಮಾಡಕ್ಕೆ ಹೋಗೋಲ್ಲ ಅವ್ರು ಬರ್ತಾರೆ ಮಾಡ್ಕೊಳ್ತಾರೆ ನಮ್ಮ ನಮ್ಮ ಕೆಲಸ ನೋಡ್ಕೊಳ್ಳೋದೇ ನಮಗೆ ಕಷ್ಟ ಆಗಿರ್ತದೆ ನಾವು ಇನ್ನೊಬ್ಬರ ಬಗ್ಗೆ ಏನು ಕಾಲೋಚನೆ ಮಾಡಬೇಕು ಬಂದಾಗ ನಮಸ್ಕಾರ ಆಗ್ತಾರೆ ಆಯ್ತಪ್ಪ ಅವ್ರಿಗೇನೋ ಪ್ರಸಾದ ಕೊಟ್ಕೊಳ್ಳಿ ಹುಡುಗರು ಕೇಳ್ತೀನಿ ಪ್ರಸಾದ ಕೊಟ್ಟು ಕಳಿಸ್ತಾರೆ ಅಂಗಡಿಗಳು ಅಂಗಡಿ ಮಾಳಿಗೆಗಳಿಂದ ದುಡ್ಡು ಅಂಗಡಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಅಂಗಡಿಗಳು ಬಾಡಿಗೆಗಳು ಕೊಡ್ತಾರೆ ಪ್ರತಿಯೊಂದು ಒಂದು ಕ್ಷೇತ್ರಗಳಲ್ಲಿ ಅಂಗಡಿಗಳು ಬಾಡಿಗೆ ಅಂಗಡಿ ಬಾಡಿಗೆ ಅವರು ಸಂಪಾದನೆ ಮಾಡ್ತಾರೆ ಬಾಡಿಗೆ ಕೊಡ್ತಾರೆ ಆಸ್ತಿನ ಬಡಿಗೆ ಕೊಟ್ಟಿದ್ದೀನಿ ಆಸ್ತಿನ ಬಡಿಗೆ ಕೊಟ್ಟಿದ್ದೀನಿ ದೇವಸ್ಥಾನದ ಆಸ್ತಿನ ಬಾಡಿಗೆ ಕೊಟ್ಟಿರೋದು ಅಲ್ಲಿ ಬರುವಂತ ವರಮಾನನ ದೇವಸ್ಥಾನಕ್ಕೆ ಉಪಯೋಗಿಸ್ತಾ ಇದೀನಿ ಅದನ್ನೇ ನಿನ್ನ ಕಡ್ಡಿಗೆ ತೋರಿಸೋದು ಲೇ ನೀನು ಬೀದಿನ ಎಷ್ಟೇ ನಿನ್ನ ನಿನ್ನಂಥ ನಾಯಿಗಳು ಸಾವಿರ ಜನ ಬಂದರು ಏನು ಮಾಡ್ಕೋಳೋಕ್ಕಾಗಲ್ಲ ಶತ್ರು ಕಡೆ ಅಸ್ತ್ರ ಇದು ಏನು ಅಪಪ್ರಚಾರ ಅವನಿಂದ ಏನು ಮಾಡೋಕ್ಕಾಗ್ದಿರ ಅವನಿಂದ ಏನು ನಡ್ಸೋದಕ್ಕಾಗ್ದಿರ ಇವ್ರನ್ನೇನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಲಾಸ್ಟ್ ಫೈನಲ್ಗೆ ಅಪಪ್ರಚಾರಕ್ಕೆ ಇಳಿತಾರೆ ನಿಮ್ಮಂಥ ನಾಯಿಗಳು ಇಂಥ ನಾಯಿಗಳಿದ್ರೇನೆ ನಮಗೂ ಸ್ವಲ್ಪ ಅಲರ್ಟ್ ಆಗಿರೋದು ನಿಮ್ಮಂಥವ್ರು ಇರಬೇಕು ನಿಮ್ಮಂಥವ್ರು ಇದ್ರೇ ನಾವು ಸ್ವಲ್ಪ ಶಾರ್ಪ್ ಆಗಿರ್ತೀರಿ ನೀನು ಇನ್ನಿಷ್ಟು ಮಾಡು ನಿನ್ನಿಷ್ಟು ಇನ್ನಿಷ್ಟಿನ ವೀಡಿಯೋಗಳು ಹಾಕೋ ಇನ್ನಿಷ್ಟು ಅಪಪ್ರಚಾರ ಮಾಡೋ ನೀನೇನು ಕಿತ್ಕೊಳಕ್ಕಾಗಲ್ಲ ನನ್ನ ಗುರಿ ನಾನು ಮುಟ್ಟೆ ಮುಡ್ತೀನಿ ಎರಡು ವರ್ಷಕ್ಕೆ ಜಗನ್ಮಾತಿನ ಪ್ರಪಂಚಕ್ಕೆ ಪರಿಚಯ ಪರಿಚಯ ಮಾಡೇ ಮಾಡ್ತೀನಿ ನಮ್ಮ ಧರ್ಮದ ಬಾವುಟ ಏರಿಸ್ತೀನಿ ಏರಿಸ್ತೀನಿ ಧರ್ಮದ ಬಾವುಟ ಹಿಂದೂ ಧರ್ಮದ ಬಾವುಟ ಆಕಾಶಕ್ಕೆ ಏರಿಸ್ತೀನಿ ನಾನು ಎರಡು ವರ್ಷಕ್ಕೆ ಪ್ರಪಂಚ ಪ್ರಸಿದ್ಧಿ ಮಾಡ್ತೀನಿ ಜಗತ್ತಿಗೆ ತಾಯಿನ ತೋರಿಸ್ತೀನಿ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ನೀನು ಒಬ್ಬ ನನಗೆ ವಿರೋಧಿ ನೀನು ಒಬ್ಬ ನನಗೆ ನನ್ನ ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಮಾತಾಡ್ಬೋದು ಕೋಟ್ಯಾಂತರ ಜನ ನಮ್ಮ ಒಂದು ದೇವಸ್ಥಾನದ ನಮ್ಮ ಒಂದು ಧರ್ಮದ ಬಗ್ಗೆ ಅಭಿಮಾನ ಇರುವಂತ ಕೋಟ್ಯಾಂತರ ಭಕ್ತಾದಿಗಳು ನನಗೆ ಸಪೋರ್ಟ್ ಅವ್ರೆ ಅದಕ್ಕೆ ಮಿಂಚಿದಾಗಿ ನನ್ನ ಜಗನ್ಮಾತೆ ನನ್ನ ತಾಯಿ ಪರಮೇಶ್ವರಿ ನನ್ನ ಹಿಂದೆ ಅವಳೆ ನಾನು ಯಾವುದಕ್ಕೂ ಭಯ ಯಾರು ಸಹಕಾರ ನನಗೆ ಬೇಕಾಗಿಲ್ಲ ನನ್ನ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳೇ ಸಾಕು ನನಗೆ ಅವರು ಕೊಡೋಂಥ ಭಿಕ್ಷೆ ಸಾಕು ಆ ಭಿಕ್ಷೆಯಿಂದ ಕೋಟೆ ಕಟ್ತೀನಿ ಪ್ರಪಂಚಕ್ಕೆ ಪ್ರಪಂಚಕ್ಕೆ ಕರ್ನಾಟಕದ ಬೆಲೆ ತೋರಿಸ್ತೀನಿ ಪ್ರಪಂಚದಲ್ಲೇ ನಮ್ಮ ಒಂದು ಧರ್ಮ ತಲೆ ಎತ್ತ ನಿಂತ್ಕೊಳ್ಬೇಕು ವಿಶ್ವವಿಖ್ಯಾತಿಯಾಗಬೇಕು ಮಹಾ ಪ್ರತ್ಯಂಗಿರ ದೇವಿ ಲೋಕಾರ್ಪಣೆ ಮಾಡೇ ಮಾಡ್ತೀನಿ ಇನ್ನಿಷ್ಟು ಜನ ನಾಯಿಗಳು ಬರ್ರಿ ಯಾವುದಕ್ಕೂ ತಲೆ ಕಡಿಸ್ಕೊಳಲ್ಲ ಪ್ರತಿಯೊಬ್ಬರಿಗೂ ನಾನು ಹೇಳದಂದೆ ನಿಮಗೆ ಕೈಲಾದಷ್ಟು ಸಹಾಯ ಮಾಡಂಗಿದ್ರೆ ಸಹಾಯ ಮಾಡಿ ಇಲ್ಲ ಬೇಡ ನಿಮಗೆ ಶಕ್ತಿ ಇದ್ರೆ ಮಾಡಿ ಒಂದು ದೇವಾಲಯದ ಬಗ್ಗೆ ಒಂದು ಹಿಂದೂ ಧರ್ಮದ ಬಗ್ಗೆ ಕೆಟ್ಟದಾಗ ಮಾತ್ರ ಅವಳು ಕೆಟ್ಟದಾಗ ಮಾತ್ರ ಅಪಪ್ರಚಾರ ಮಾಡಬೇಡಿ ದಯವಿಟ್ಟು ಪ್ರತಿಯೊಬ್ಬರಿಗೆ ಹೇಳೋದನ್ನೇ ನಾನು ಇಂಥ ಒಂದು ಕೆಟ್ಟ ಹುಳುಗಳಿಂದ ಹತ್ತು ಜನಗಳು ತಲೆ ಕೆಡಿಸ್ತಾರೆ ಯಾವನೋ ಹೇಳೋದಲ್ಲ ನೀವೇ ಬಂದು ಕ್ಷೇತ್ರದಲ್ಲಿ ನೋಡಿ ಇಲ್ಲಿ ಏನು ಕೆಲಸ ನಡೀತಾ ಇತೆ ಏನ್ ಡೆವಲಪ್ಮೆಂಟ್ ನಡೀತಾ ಇತೆ ಇಲ್ಲಿ ಏನ್ ನಡೀತಾ ಇದೆ ಕಣ್ಣಾರೆ ನೋಡ್ಬೇಕು ನೀವು ನೋಡಿದ್ರೆ ನಿಮಗೆ ಅದರ ಅನುಭವ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ನೂರೈವತ್ತು ರೂಪಾಯಿ ಕಾಯಿರ್ತದೆ ನಾರ್ಮಲ್ ದರ್ಶನ ಫ್ರೀ ದರ್ಶನ ಇರ್ತದೆ ದೇವರ ದರ್ಶನ ಫ್ರೀ ಆಗಿರ್ತದೆ ರೂಪಾಯಿ ಕಾಯಿ ಇರ್ತದೆ ಅದು ದರ್ಶನ ಪ್ಲಸ್ ಕಾಯಿ ಎರಡು ಇರ್ತದೆ ಡೈರೆಕ್ಟ್ ಆಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗಬಹುದು ಇವೆಲ್ಲ ಒಂದು ಕಡೆ ಶೇಖರಣ ಮಾಡಿ ದೇವಸ್ಥಾನ ಕಟ್ಟಡ ನಿರ್ಮಾಣ ನಡೀತಾ ಇತ್ತು ನೋಡ್ರಿ ಕಣ್ಣಾರೆ ನೋಡಿ ಸುಮಾರು ಕೋಟಿಗಳ ಇನ್ವೆಸ್ಟ್ಮೆಂಟ್ ಇದು ಎಲ್ಲಿಂದ ಬರ್ತದೆ ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಬರೋದು ಅವರು ಕೂಡ ಭಿಕ್ಷೆಯಿಂದ ಮಾಡ್ತಾ ಇರೋದು ಇದು ಇದು ನನ್ನ ಹತ್ರ ಯಾವ್ದು ಇಲ್ಲ ಮಾಡೋದಕ್ಕೆ ಎಲ್ಲಾನು ಆ ತಾಯಿ ಶಕ್ತಿ ಇರೋದ್ರಲ್ಲಿ ನಡೀತಾ ಇರೋದು ಯಾರೋ ಸುಮ್ಮನೆ ಹೇಳದ್ ನಡೆಯಲ್ಲ ಭಗವಂತನ ಬಲ ಇದ್ರೇನೆ ಯಾವುದೇ ಒಂದು ಕ್ಷೇತ್ರ ಬೆಳೆಯೋದು ಪ್ರಪಂಚ ಪ್ರಸಿದ್ಧಿ ಆಗೋದು ಐದು ತಿಂಗಳಿಂದ ಇಚ್ಛೆಗೆ ಪ್ರಸಿದ್ಧಿ ದೇವಸ್ಥಾನ ಬೆಳಿತಾರದಂದಲ್ಲ ನಿನಗೆ ಇದ್ರ ಬಗ್ಗೆ ಇತಿಹಾಸ ಗೊತ್ತಾ ಮುನ್ನೂರೈವತ್ತು ವರ್ಷದ ಇತಿಹಾಸ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಜನ ಬರ್ತಾರೆ ಹೋಗ್ತಾರೆ ಜನ ಗೊತ್ತಾಗ್ತಾ ಇರೋದು ಈಗ ಅವ್ರ ಊರ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ನಮ್ಮೂರವ್ರ ನಿನ್ ಪರಿಚಯ ಅವ್ರ ಬರ್ತೀಯಾ ಬಾ ನಿನ್ನ ಗಂಡ ಸರ್ ಬಾ ಪ್ರತಿಯೊಂದು ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ನಿನ್ನ ನಮಸ್ತೆ ನನ್ನ ಹೆಸರು ಮುನೇಶ ಅಂತ ಇದೇ ಊರಿ ಊರಿನ ನಿವಾಸಿ ನಾವು ತುಂಬ ಚಿಕ್ಕ ಹುಡುಗರಿಂದಾಗಿನೂ ಈ ಒಂದು ಆಲದ ಮರದವನ್ನು ನೋಡಿದ್ದೀವಿ ಸೊ ಹಾಗಾಗಿ ಇಲ್ಲೊಂದು ಅಲೌಕಿಕವಾದಂಥ ಒಂದು ಶಕ್ತಿ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ ಯಾಕೆ ಅಂತಂದರೆ ಒಂದು ಎಂಟು ಎಂಟು ದಿನಗಳಿಂದ ಅಂದರೆ ಎಂಟು ವಾರದಿಂದ ಬರ್ತಾ ಬರ್ತಾಯಿದ್ದೀವಿ ಈ ಒಂದು ಕ್ಷೇತ್ರಕ್ಕೆ ನಮಗೆ ಒಂದೆರಡು ದಿನದಲ್ಲೇ ಸ್ವಲ್ಪ ಪಾಸಿಟಿವ್ ರೆಸ್ಪಾನ್ಸು ಸಿಗ್ತಾಯಿದೆ ಸೊ ಹಾಗಾಗಿ ಎಲ್ಲರೂ ತುಂಬ ವರ ಊರುಗಳಿಂದ ರಾಜ್ಯಗಳಿಂದ ಮತ್ತು ಇದ್ದಾರೆ ತುಂಬ ದೂರದಿಂದ ಬರ್ತಾ ಇದ್ದಾರೆ ಭಕ್ತರು ಬಂದು ತಮ್ಮ ಅರಿಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ರಿಗೂ ದೇವಿ ಕೃಪೆ ಅನ್ನುವಂಥದ್ದು ಖಂಡಿತ ಆಗ್ತಾ ಇದೆ ಅಂತಂದ್ಬಿಟ್ಟು ನಮ್ಮ ಒಂದು ಅನಿಸಿಕೆಯನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ ಯಾಕಂದರೆ ನಮಗೆ ಇದೆ ಅಂತಂದ್ಬಿಟ್ಟು ಗೊತ್ತಾಗ್ತಾ ಇದೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಆ ಒಂದು ವಿಚಾರ ಸೊ ಹಾಗಾಗಿ ಇನ್ನೂ ಒಳ್ಳೆಯ ರೀತಿಯಲ್ಲಿ ಭಕ್ತಾದಿಗಳು ಬಂದು ಇಲ್ಲಿಗೆ ತಮ್ಮ ಅರಿಕೆಗಳನ್ನು ಸಲ್ಲಿಸ್ತಾ ದೇವರಲ್ಲಿ ಒಂದು ಅಪಾರವಾದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡು ಮುಂದುವರಿಯಲಿ ಅಂತ ಅಂದ್ಬಿಟ್ಟು ನಾನಂತೂ ಹೇಳೋಕ್ಕೆ ಇಷ್ಟಪಡ್ತೇನೆ ಇಲ್ಲಿ ಒಂದು ವಿಗ್ರಹ ಬರ್ತಾ ಇದೆ ಸರ್ ಇನ್ನೂರ ಐವತ್ತೆರಡು ಪ್ರಪಂಚದ ಅತ್ಯಂತ ಎತ್ತರವಾದ ವಿಗ್ರಹ ಸರ್ ಅದ್ರ ಬಗ್ಗೆ ಈ ಊರಿನವರಾಗಿ ನಮ್ಗೆ ಏನು ಅನಿಸುತ್ತೆ ಸರ್ ನಮಗೆ ಈ ಊರಿನವರಾಗಿ ತುಂಬ ಹೆಮ್ಮೆ ಅನಿಸುತ್ತೆ ಅಂತಂದ್ರೆ ನಾನು ಒಬ್ಬ ಓದಿದಂಥ ಯುವಕ ಮತ್ತು ಉಪನ್ಯಾಸಕ್ಕೆ ಕೆಲಸ ಮಾಡ್ತಾ ಇದ್ದೀನಿ ಇಪ್ಪ ಇನ್ನೂರೈವತ್ತ ಎರಡು ಅಡಿ ಏನು ಪ್ರತಿಂಗಿರ ದೇವಿ ವಿಗ್ರಹ ಬರ್ತಾಯಿದೆ ತುಂಬ ಖುಷಿ ಆಗ್ತಾ ಇದೆ ತುಂಬ ಹೆಮ್ಮೆ ಆಗ್ತಾ ಇದೆ ಆ ಒಂದು ಪ್ರಪಂಚದ ಒಂದು ಹಂತದಲ್ಲಿ ನಮ್ಮ ಒಂದು ಗ್ರಾಮ ಬೆಳೀತಾ ಇದೆ ಅನ್ನುವಂಥದ್ದು ನಮಗೆ ತುಂಬ ಖುಷಿಯನ್ನು ಇದೆ ಸೊ ಹಾಗಾಗಿ ಇದರಿಂದ ಒಳ್ಳೆ ಒಂದು ಧಾರ್ಮಿಕ ಕ್ಷೇತ್ರ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸೊ ಹಾಗಾಗಿ ಒಳ್ಳೆ ಹಿನ್ನೆಲೆಯಲ್ಲಿ ಈ ಒಂದು ಕ್ಷೇತ್ರ ಬೆಳೆಯುತ್ತೆ ಅಂತಂದ್ಬಿಟ್ಟು ನಾನಂತೂ ಭಾವಿಸ್ತಾ ಇದ್ದೀನಿ ಸೊ ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ ಸೊ ಹಾಗಾಗಿ ಅವರಿಗೆ ದೇವ್ ದೇವರು ಇಲ್ಲಿ ಪ್ರತಿಂಗರ ದೇವಿ ಕಾಟ್ಯಾರಮ್ಮ ದೇವಿ ಇದೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ರೀತಿಯಾದಂಥ ಒಂದು ದಾರಿಯನ್ನು ತೋರಿಸ್ತಾಳೆ ಅಂದ್ಬಿಟ್ಟು ನಮ್ಮ ಒಂದು ಈ ಊರಿನ ಒಂದು ನಿವಾಸಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಭಕ್ತಾದಿಗಳು ಬರ್ತಾ ಇದ್ದಾರೆ ತಮ್ಮ ಕಷ್ಟ ಕಾರ್ಪಡೆಗಳನ್ನ ಹೇಳ್ಕೊಳ್ತಾ ಹಾಗಾಗಿ ಒಂದು ಹಣ ಆಗಿರ್ಬೋದು ಬೇರೆ ರೀತಿಯಾದಂಥ ಒಂದು ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿ ಅವ್ರಿಗೆ ಒಳ್ಳೆ ರೀತಿಯಾದಂಥ ಒಂದು ಏನು ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಅನ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಪ್ರತಿ ಒಂದು ಮನೆ ಬಾಗಿಲು ತುಳಿಸ್ತೀನಿ ಬಾ ಕೇಳಿ ವಿಡಿಯೋ ಮಾಡಿ ಬಾ ನೀನು ಒಬ್ಬ ತಂದೆ ತಾಯಿಗೆ ಮಗರಾಗಿ ಹುಟ್ಟಿದ್ರೆ ಬಾ ನೀನು ಬಂದು ವೀಡಿಯೋ ಮಾಡ್ಬಾ ಪ್ರತಿಯೊಂದು ಮನೆ ಬ್ಯಾಗಲ್ಲಿ ಕರ್ಕೊಂಡೋಗ್ತೀನಿ ಕಂಬಳಿಪುರ ಕೆಂಪಾಪುರ ಪ್ರತಿಯೊಂದು ಮನೆ ಬಾಗಿ ಕರ್ಕೊಂಡೋಗ್ತೀನಿ ಸುತ್ತಮುತ್ತಿರೋ ಸುತ್ತಮುತ್ತಿರೋ ಹಳ್ಳಿಗಳಿಗೆಲ್ಲ ಕರ್ಕೊಂಡೋಗ್ತೀನಿ ವೀಡಿಯೋ ಮಾಡ್ಬಾ ಎಷ್ಟು ವರ್ಷಗಳಿಂದ ಕ್ಷೇತ್ರ ಆಯ್ತು ನಿನ್ ನಿನಗೆ ಗರ್ವಾಗಲಿ ನಿನ್ನಂಥ ನಾಯಿಗಳಿಂದ ಬೇರೆ ಬೇರೆಯವರಿಗೆಲ್ಲ ಕ್ಷೇತ್ರದವರೆಗೆ ಕೆಟ್ಟ ಅಭಿಪ್ರಾಯ ಬರ್ತದೆ ಬರಬೇಕು ನೀನು ಮಿಸ್ಟರ್ ಎನ್ ಆರ್ ಎ ಯೂಟ್ಯೂಬ್ ಚಾನಲ್ ನಿನಗ ಇದು ಮನದಟ್ಟಾಗಬೇಕು ನಿನ ಮನದಟ್ಟಾಗಬೇಕು ಇನ್ನು ಮುಂದೆ ಮುಂದೆ ಯಾವುದೇ ಒಂದು ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ನೀನು ಮಾತಾಡದಾಗೆಲ್ಲ ನನ್ನ ಈ ಒಂದು ಕ್ಷೇತ್ರಕ್ಕೆ ಮಾಡಿರೋದ್ರಿಂದ ಒಂದು ಇದು ಜ್ಞಾಪಕ ಬರಬೇಕು ಅವ್ನ ಯಾರೋ ಅಂತ ಯೂಟ್ಯೂಬರ್ಸ್ನ ಸೋಷಿಯಲ್ ಮೀಡಿಯಾ ಈಡೇಟ್ಸ್ ಇನ್ಫ್ಲೂಯನ್ಸರ್ಸ್ ಕರೆಕ್ಟ್ ಇನ್ಫಾರ್ಮೇಶನ್ ತಿಳ್ಕೊಂಡ ಅಪ್ಲೋಡ್ ಮಾಡಿರೋ ವಿಡಿಯೋಸ್ ತುಂಬಾ ಯೂಟ್ಯೂಬರ್ನ ಈಡಿಯಟ್ಸ್ ಮಾಡಿರೋದು ಪಬ್ಲಿಸಿಟಿ ಮಾಡಿರೋದು ಅಂತ ಕೇಳ್ತಾನೆ ಅವನ್ ದೊಡ್ಡ ಈಡಿಯಟ್ ಅವನು ವ್ಯೂಸು ಲೈಕ್ಸ್ ದುಡ್ಡಿಗೋಸ್ಕರ ಅಲ್ಲೊಂದು ಇಲ್ಲೊಂದರ ಮಾತಾಡೋ ಈ ಹಬ್ಬಂದಿಗಳಿಗೆ ಏನ್ ಮಾಡ್ಬೇಕು ಯೂಟ್ಯೂಬರ್ಸ್ ಇನ್ಸ್ಟಾಗ್ರಾಮ್ ಕಂಟೆಂಟ್ ಕ್ರಿಯೇಟರ್ಸ್ಗೆ ಬಯೋ ಇವನು ಹಾಸಿಗೋಸ್ಕರ ಕಕ್ಕ ತಿಂತಿರೋ ನೀನು ಬೇರೆಯವರ ಬಗ್ಗೆ ಮಾತಾಡೋಕ್ ಮುಂಚೆ ನಿನ್ನ ಬಾಯನ್ನ ಶುದ್ಧ ಮಾಡ್ಕೋಬೇಕಲ್ವೇ ತಾಯಿ ಅವ್ನು ಒಳ್ಳೇದ್ ಮಾಡುತ್ತಾ ಸರ್ವನಾಶನ ಅವನು